Hi friends, welcome to the my YouTube channel Chandru Gadag. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದಾರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿರಿ. ಏಳನೇ ತರಗತಿಯ ಮರುಸಿಂಚನ ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕದ ಬಗ್ಗೆ ಇವತ್ತು ಹೇಳ್ತಾ ಇದ್ದೀನಿ. ಪ ತಪ್ಪದೆ ಎಲ್ಲರೂ ಈ ವಿಡಿಯೋ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಮೋಸ್ಟ್ ಇಂಪಾರ್ಟೆಂಟ್ ಏನಂದರೆ ಕಮೆಂಟ್ ಕೂಡ ಮಾಡಿ. ನಿಮ್ಮ ಕಮೆಂಟ್ ನನಗೆ ಈ ಮತ್ತೊಂದು ವಿಡಿಯೋ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಅಭ್ಯಾಸ ಪುಸ್ತಕದ ಪ್ರತಿಯೊಂದು ಭಾಗವನ್ನು ವಿವರಿಸ್ತಾ ಹೋಗ್ತಾ ಇದ್ದೀನಿ. ಅದೇ ರೀತಿ ನೀವು ನೀಟಾಗಿ ನಿಮ್ಮ ಪುಸ್ತಕದಲ್ಲಿ ಬರೆಯಿರಿ. ಅದೇ ರೀತಿ ನಿಮಗೆ ಯಾವುದಾದ್ರೂ ಈ ಅಭ್ಯಾಸ ಪುಸ್ತಕದಲ್ಲಿ ಗೊತ್ತಾಗದಿದ್ದರೆ ನನಗೆ ಕಮೆಂಟ್ ಮಾಡಿ ಕೇಳಿ, ಈ ಅಭ್ಯಾಸ ಹಾಕಿ ಅಂತೇಳಿ. ನಾನು ತಪ್ಪದೆ ವಿಡಿಯೋ ಮಾಡಿ ಹಾಕ್ತೀನಿ, ನೀವು ನೋಡಿರಿ. ಮತ್ತು ಎಲ್ಲಾದರೂ ತಿಳಿದಿದ್ದರೆ ಪಾಸ್ ಮಾಡಿ ಸ್ವಲ್ಪ ನಿಲ್ಲಿಸಿ ನಿಲ್ಲಿಸಿ ನೋಡಿರಿ, ಇದು ನಿಮಗೆ ಈಸಿ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಏಳನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳು ತಪ್ಪದೆ ನೋಡಬೇಕು. ಗುಣಿತಾಕ್ಷರ ಆಗಿರ್ಬೋದು, ಬಿಟ್ಟ ಸ್ಥಳ ಆಗಿರ್ಬೋದು, ಅದೇ ರೀತಿ ವಾಕ್ಯ ಸ್ಪಷ್ಟನೆ ನೀಡುವ ಅವುಗಳು ಆಗಿರ್ಬೋದು, ತುಂಬ ಸರಳ ಇದ್ದಾವೆ. ವಿಡಿಯೋ ನೋಡ್ಕೊತ ಬರೀರಿ. ಅದೇ ರೀತಿ ಚಿತ್ರ ನೋಡು ಕತೆ ಹೇಳುಗಳು ಇದ್ದಾವೆ. ಆ ಚಿತ್ರದಲ್ಲಿ ಯಾವ್ಯಾವ ವಸ್ತುಗಳಿವೆ ಮತ್ತು ಇನ್ನಿತರ ಏನೆಲ್ಲ ಇವೆ ಅವನ್ನ ಪಟ್ಟಿ ಮಾಡುವುದು. ಅದೇ ರೀತಿ ಈ ಕಡೆ ಸಂತೆ ವ್ಯಾಪಾರ ಅದ್ರ ಬಗ್ಗೆ ಪಟ್ಟಿ ಮಾಡೋದಾಗಿರ್ಬೋದು. ಇವೆರಡೂ ಒಂದು ಕಡೆ ಬರೆದಿದ್ದೀನಿ. ಅದೇ ರೀತಿ ಇಲ್ಲಿ ವೃತ್ತಿ ಚಿತ್ರದಲ್ಲಿ ಏನಿದೆ, ಆ ಒಂದು ಚಿತ್ರದಲ್ಲಿ ಯಾವ ಹೆಸರಿವೆ ಅವುಗಳನ್ನು ಸರಿಯಾಗಿ ಹೊಂದಿಸುವುದು ಇದೆ ಇಲ್ಲಿ. ಅದೇ ರೀತಿ ಇಲ್ಲಿ ಒಂದು ಒಂದು ಜಿಂಕೆಯ ಕತೆ ಇದೆ. ಈ ಜಿಂಕೆಯ ಕತೆ ನೋಡಿದರೆ ನಿಮಗೆ ಏನಂತ ಒಂದು ಟೈಟಲ್ ಕೊಡಬೇಕು ಅನ್ನೋದು ಇದೆ. ಅದೇ ರೀತಿ ಇಂದ ನಾಲ್ಕನೆಯ ಪಾಠ ಒಂದು ಕತೆ ಇದೆ, ಸಾರಿ ಒಂದು ಪದ್ಯ ಇದೆ. ಒತ್ತು ಪದ ಅಂದರೆ ಇಲ್ಲಿ ಒತ್ತಕ್ಷರಗಳು ಹೇಗೆ ಇದ್ದಾವೆ ಅವುಗಳನ್ನು ಇಲ್ಲಿ ಕೆಳಗಡೆ ಪಟ್ಟಿ ಮಾಡಿ ಬರೆದಿದ್ದೀನಿ. ಅವುಗಳನ್ನು ಸರಿಯಾಗಿ ನೋಡಿಕೊಂಡ್ರೆ ಈಸಿ ಇದೆ. ಮತ್ತು ಈ ಪದ್ಯದಲ್ಲಿ ಯಾವ್ಯಾವ ಸಜಾತಿಯ ಸಂಯುಕ್ತಾಕ್ಷರ ಮತ್ತು ವಿಜಾತೀಯ ಸಂಯುಕ್ತಾಕ್ಷರ ಇದ್ದಾವೆ ಅವನ್ನ ಬೇರ್ಪಡಿಸಿ ಬರೀಬೇಕು, ಅದನ್ನು ಬರೆದಿದ್ದೀನಿ. ಇಲ್ಲಿ ಒಂದಿಷ್ಟು ಪ್ರಶ್ನೆಗಳಿವೆ, ಅವುಗಳ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬ ಬರೆದಿದ್ದೀನಿ ನೋಡಿ. ಆ ಒಂದು ಪ್ಯಾರಾದಲ್ಲಿರುವಂತಹ ಒಂದು ಪ್ರಶ್ನೆಗಳಿಗೆ ಉತ್ತರ ನೀಡುವುದಷ್ಟೇ. ಇಲ್ಲಿ ಓದಬೇಕು ಮತ್ತು ಇವುಗಳನ್ನ ಶಬ್ದಗಳನ್ನ ಸ್ಪಷ್ಟವಾಗಿ ಬರಬೇಕು, ಇದು ಕೂಡ ಮುಖ್ಯ. ಇಲ್ಲಿ ವಾಕ್ಯ ರಚನೆ ಮಾಡಬೇಕು. ಇಲ್ಲಿ ಪದಗಳು ಹಿಂದೆ ಮುಂದಾಗಿರ್ತವೆ, ನಾವು ಸರಿಯಾಗಿ ಒಂದು ವಾಕ್ಯಪೂರ್ಣವಾಗಿ ಬರೀಬೇಕು. ಅದೇ ರೀತಿ ಇಲ್ಲಿ ಎಂಟು ಪ್ರಶ್ನೆಗಳಿವೆ, ಎಂಟುಗಳ ಎಂಟು ಪ್ರಶ್ನೆಗಳಿಗೂ ಉತ್ತರಿಸಿದ್ದೇನೆ.
ತುಂಬ ಸರಳ ಇದ್ದಾವೆ, ನೋಡಿ ಅರ್ಥ ಮಾಡ್ಕೊಳ್ಳಿ, ಬರಿತಾ ಹೋಗಿ, ತುಂಬ ಹೆಲ್ಪ್ ಆಗುತ್ತೆ ನಿಮಗೂ ಕೂಡ ನಮಗೂ ಕೂಡ. ನಿಮ್ಮ ಫ್ರೆಂಡ್ಸ್ ಯಾರಾದರೂ ಸೆವೆಂತ್ ಇದ್ದಾರೆ ಅಂದರೆ ಅವ್ರಿಗೆ ಕನ್ನಡ ವೀಡಿಯೋ ಶೇರ್ ಮಾಡಿ. ಅದೇ ರೀತಿ ಇಂಗ್ಲೀಷ್ ಮರುಸಿಂಚನೂ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ತಪ್ಪದೇ ಹೋಗಿ ನೋಡಿ. ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ ಆಗುತ್ತೆ. ಹೆಲ್ಪ್ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಅದೇ ರೀತಿ ಚಟುವಟಿಕೆ ಮೂರರಲ್ಲಿ ಅವುಗಳ ಪದಗಳ ಅರ್ಥಗಳನ್ನು ಬರೆದಿದ್ದೀನಿ. ಇಲ್ಲಿ ಆ ಪದಗಳು ಹೇಗೆ ಇರ್ತವೆ ಅವನ್ನ ಎರಡು ಒಂದು ಎರಡು ವಾಕ್ಯದಲ್ಲಿ ಬರೆಯಬೇಕು, ಅದನ್ನು ಮಾಡಿದ್ದೀವಿ. ಇಲ್ಲೊಂದು ಪಾಠ ಇದೆ, ಆ ಪಾಠದಲ್ಲಿ ಪ್ರಶ್ನೆಗಳು ಯಾವ ರೀತಿ ಬಂದಿದ್ದಾವೆ ಆ ಪಾಠದಲ್ಲಿಯೇ ಉತ್ತರಗಳು ಇರ್ತವೆ, ಅವುಗಳನ್ನು ಸಹ ಬರೆದಿದ್ದೀನಿ. ಮತ್ತು ಶಿಕ್ಷಣಕ್ಕೆ ಭಾರತದ ಸಂವಿಧಾನ ಹೇಗೆ ಸಂಬಂಧ ಇದೆ ಅಂತೇಳಿ ಅಲ್ಲೊಂದಿಷ್ಟು ಕ್ವಶನ್ಸ್ ಕೇಳಿದ್ದೇವೆ, ಅವುಗಳಿಗೂ ಕೂಡ ಆನ್ಸರ್ ಮಾಡಿದ್ದೀನಿ. ಇಲ್ಲೊಂದು ಪುಟ್ಟ ಹಕ್ಕಿಯ ಕತೆ ಇದೆ, ಅದನ್ನು ಸಹ ಬರೆದಿದ್ದೀನಿ. ಇಲ್ಲಿ ಚಿತ್ರ ನೋಡಿ ಹೆಸರಿಸಬೇಕು, ಈ ಚಿತ್ರ ಏನು ಹೇಳ್ತಿದೆ ಅಂತೇಳಿ ಅದರ ಹೆಸರು ಬರೀಬೇಕು. ಅದೇ ರೀತಿ ಬರೆದಿದ್ದೀನಿ. ನೀವು ಸಹ ಈಸಿ ಇದೆ ಬರೀತೀರಾ ಅಂತ ತಿಳ್ಕೊಂಡಿದ್ದೀನಿ. ಇಲ್ಲಿ ಗಾದೆ ಮಾತುಗಳಿದ್ದಾವೆ, ಅವು ಹಿಂದೆ ಮುಂದಾಗಿದ್ದಾವೆ, ಅವನು ಸರಿಯಾಗಿ ಅನುಕ್ರಮವಾಗಿ ಬರಿಬೇಕು. ಅದೇ ರೀತಿ ನಾನು ಅನುಕ್ರಮವಾಗಿ ಎಲ್ಲ ಗಾದೆ ಗಾದೆ ಮಾತುಗಳನ್ನು ಬರೆದಿದ್ದೀನಿ. ನೀವು ಸರಿಯಾಗಿ ನೋಡಿ ಬರೀತೀರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಅದೇ ರೀತಿ ಇಲ್ಲಿ ಒಂದು ಕತೆ ಇದೆ, ಈ ಕಥೆಯಲ್ಲಿ ಎಷ್ಟು ಗಾದೆ ಮಾತುಗಳು ಬಂದಿವೆ ಅವನ್ನು ಪಟ್ಟಿ ಮಾಡ್ರಿ ಅಂತ ಹೇಳಿದ್ರೆ ಅವನು ಸಹ ಬರೆದಿದ್ದೀನಿ. ಇಲ್ಲಿ ಲೇಖ ಚ ಲೇಖನ ಚಿಹ್ನೆಗಳ ಬಗ್ಗೆ ಹೇಳಿದರೆ ಆಯಾ ಚಿಹ್ನೆಗಳು ಯಾವುವು ಅಂತೇಳಿ ಸರಿಯಾಗಿ ಹೊಂದಿಸ್ಬೇಕು, ಅವನ ನಂಬರ್ಸ್ ಬರೆದಿದ್ದೀನಿ, ಅದೇ ರೀತಿ ನೀವು ಬರಿಬೇಕು. ಇಲ್ಲಿ ಚಿಹ್ನೆಗಳು ಯಾವ ರೀತಿ ಎಲ್ಲಿ ಯಾವಾಗ ಬಳಕೆ ಮಾಡಬೇಕು ಅನ್ನೋದು ಸಹ ನಾಲ್ಕು ಪ್ರಶ್ನೆಗಳಿಗೆ ಉತ್ತರಿಸಿದ್ದೀನಿ, ಅವುಗಳನ್ನ ಎಲ್ಲಿ ಬರಿಬೇಕಂತೇಳಿ. ಇಲ್ಲಿ ಒಂದಿಷ್ಟು ಚಿತ್ರಗಳು ಇರ್ತವೆ, ಅವುಗಳನ್ನ ನೋಡಿ ನಮ್ಗೆ ಏನು ಅನಿಸುತ್ತೆ ಅದ್ರ ಬಗ್ಗೆ ಬರಿಬೇಕು. ಡಾಕ್ಟ್ರ್ ಇದ್ದಾರೆ, ಮತ್ತು ಒಬ್ಬೊಬ್ಬರ ಮಕ್ಕಳ ಬೆಳವಣಿಗೆಗೆ ತಂದೆ ತಾಯಿ ಹೇಗೆ ಹೆಲ್ಪ್ ಮಾಡ್ತಾರೆ, ಇಲ್ಲಿ ಒಬ್ಬ ಸ್ನೇಹಿತ ತನ್ನ ಗೆಳೆಯನಿಗೆ ಹೇಗೆ ಹೆಲ್ಪ್ ಮಾಡ್ತಾನೆ, ಇಲ್ಲೊಬ್ಬ ಒಂದಿಷ್ಟು ಮಕ್ಕಳು ಗಿಡ ನೆಡುವುದು, ನೀರು ಹಾಕುವುದು, ಅವುಗಳನ್ನ ಸರಿಯಾಗಿ ಪೋಷ ಪಾಲನೆ ಪೋಷಣೆ ಮಾಡ್ತಿದ್ದಾರೆ. ಅದೇ ರೀತಿ ನಾನು ಮತ್ತು ನನ್ನ ಗೆಳೆಯರು, ನನ್ನ ಪ್ರೀತಿಯ ಅಕ್ಕ, ನೀವು ಯಾರ ಜೊತೆ ನಿಮ್ಮ ಮನೇಲಿ ಟೈಮ್ ಸ್ಪೆಂಡ್ ಮಾಡ್ತೀರಾ ಅದ್ರ ಬಗ್ಗೆ ಇದೆ. ಇಲ್ಲಿ ಸೂಕ್ತ ಪದಗಳಿಂದ ನೋಡಿ, ಇಲ್ಲಿ ಸೂಕ್ತ ಪದಗಳನ್ನು ತುಂಬಬೇಕು. ಇಲ್ಲಿ ಚಿತ್ರ ಇದೆ, ಅವುಗಳನ್ನ ಒಂದು ಶಬ್ದ ಆಗಿ ಮಾಡಬೇಕು, ಈಸಿ ಇದೆ. ಇಲ್ಲಿ ರಾಜನು ಕುಳಿತುಕೊಳ್ಳುವ ಆಸನ ಸಿಂಹಾಸನ, ಕುಟೀರ, ಸಂಪಾದನೆ, ಬೆಳದಿಂಗಳು. ಇಲ್ಲಿ ನಂಬರ್ಸ್ ಬರೆದಿದ್ದೀನಿ, ಅವುಗಳಿಗೆ ಸರಿ ಹೊಂದುವಂತೆ ಇಲ್ಲಿ ವಾಕ್ಯ ರಚನೆ ಮಾಡಬೇಕು. ವಾಕ್ಯ ರಚನೆ ಮಾಡಿದ್ದೀನಿ. ತುಂಬ ಈಸಿನೇ ಇದ್ದಾವೆ, ನೀವು ಆರಾಮ್ ಅರ್ಥ ಮಾಡ್ಕೊಳ್ತಿದ್ದೀರಾ ಅಂತ ಹೇಳ್ತಾ ಇದ್ದೀನಿ. ಅದೇ ರೀತಿ ಇಲ್ಲಿ ಚಿತ್ರ ಇದ್ದಾವೆ, ಆ ಚಿತ್ರಕ್ಕೆ ಏನಂತಾರೆ ಅಂಥೇಳಿ ಬರೆದಿದ್ದೀನಿ. ಒಂದೇ ಚಿತ್ ಚಿತ್ರಗಳು ಬೇರೆ ಇರ್ಬೋದು, ಆದ್ರೆ ಶಬ್ದ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ಯಾರಿಗೆ ಆದರೂ. ಅದೇ ರೀತಿ ಇಲ್ಲಿ ಚಿತ್ರಗಳು ನೋಡಿ ಅವುಗಳ ಹೆಸರುಗಳು ಬರೀಬೇಕು. ಇಲ್ಲಿ ಒತ್ತಕ್ಷರಗಳು ಬರೀಬೇಕು. ಒತ್ತಕ್ಷರ ಬರೆದ್ರೆ ಈ ಒಂದು ಚಿತ್ ಫಿಲ್ ಇನ್ the blanks ಅಂತೀವಲ್ಲ, ಬಿಟ್ಟ ಸ್ಥಳ ತುಂಬೋದು, ಅದು ಮುಗ್ದಂಗೆ. ಇಲ್ಲಿ ಊಹಿಸು ರಚಿಸು ಇವುಗಳನ್ನ ಬರೆದಿದ್ದೀನಿ. ಇಲ್ಲೊಂದು ಚಿತ್ರ ಇದೆ, ಅವುಗಳ ಬಗ್ಗೆ ಒಂದಿಷ್ಟು ಶಬ್ದಗಳನ್ನು ಬರೀಬೇಕು. ಇಲ್ಲಿ ರಸ್ತೆ ನಿಯಮಗಳನ್ನು ಪಾಲಿಸುವಾಗ ಆಯಾ ರಸ್ತೆ ನಿಯಮಗಳು ಯಾವುಗಳು ಅಂತೇಳಿ ಅವುಗಳಿಗೆ ಸರಿಯಾಗಿ ಹೊಂದಿಸ್ಬೇಕು. ಮತ್ತು ಇಲ್ಲೊಂದಿಷ್ಟು ಚಿತ್ರಗಳಿರ್ತವೆ. ಈ ಚಿತ್ರಗಳನ್ನು ನೋಡಿದ್ರೆ ಇಲ್ಲಿ ಯಾವ ರೀತಿ ಸೂಚನಾ ಫಲಕಗಳು ಇರ್ತಾವು ಅಂತೇಳಿ ನಾವು ಬರಿಬೇಕು. ಶಾಲೆಗಳಲ್ಲಿ ಶಿಸ್ತು ಹೇಗಿರಬೇಕು, ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಹೇಗೆ ಚೆನ್ನಾಗಿ ಇಟ್ಕೊಳ್ಬೇಕು. ಅದೇ ರೀತಿ ಇಲ್ಲಿ ಅಭ್ಯಾಸ ಪುಸ್ತಕ ನೋಡ್ರಿ, ಇಲ್ಲಿ ಹೇಗಿರ್ತಾವ ಆ ಒಂದು ವಾಕ್ಯನ ನಾವು ಕೆಳಗಡೆ ಎರಡು ರೂಲ್ನೊಳಗೆ ಬರಿತೀವಲ್ರಿ, ಅದೇ ರೀತಿ ಇಲ್ಲಿ ಬರಿಬೇಕು. ಒಂದಿಷ್ಟು ಶಬ್ದಗಳದಾವು, ಆ ಒಂದು ಶಬ್ದದೊಳಗೆ ಏನೆಲ್ಲ ಬರಿಬೇಕು ಅವುಗಳನ್ನು ಬರೆದಿದ್ದೀನಿ. ಅದೇ ರೀತಿ ಇವು ಇವು ಯಾವ್ಯಾವ ಅದಾವೆ ನೋಡಿ, ಇವು ಎಲ್ಲವನ್ನು ಬರೆದಿದ್ದೀನಿ ನೋಡಿ ಸ್ನೇಹಿತರೆ. ಎಲ್ಲ ನನ್ನ ಏಳನೇ ತರಗತಿ ವೀಕ್ಷಕರು ಸರಿಯಾಗಿ ನೋಡಿಕೊಂಡು ಯಾವುದೂ ತಪ್ಪು ಮಾಡ್ದಂಗೆ ಬರ್ಕೊಳ್ತಿದಾರಂತ ಅಂದ್ಕೊಂಡಿದ್ದೀನಿ. ತುಂಬ ಈಸಿ ಇದೆ, ಬರ್ಕೊಳ್ಳ್ರಿ. ಮತ್ತು ಇಲ್ಲಿ ಒತ್ತು ಬರ್ತಕ್ಕಂಥ ಶಬ್ದಗಳನ್ನು ಬರಿಬೇಕಾಗುತ್ತೆ, ಬರೆದಿದ್ದೀನಿ. ಅದೇ ರೀತಿ ಒತ್ತಕ್ಷರಗಳ ಶಬ್ದ ರೌಂಡ್ ಹಾಕೋದು ಮಾಡಿದ್ದೀನಿ. ಮತ್ತು ಇಲ್ಲಿ ಒತ್ತಕ್ಷರ ಶಬ್ದನೂ ಬರೆದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ರೆ ಏಳನೇ ತರಗತಿಯವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ.